ನಮಸ್ಕಾರ, Uttar Karnatakanews ನ PRIME TIME ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಸಾಮಾಜಿಕ ಕಾರ್ಯಕರ್ತ ಹಾಗೂ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಉಪನ್ಯಾಸಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದಂತಹ ವಿಚಾರಕ್ಕೆ ಮಾತನಾಡಿದಂತಹ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಭಾಷಣ ಮಾಡದಂತೆ ಯಾರೂ ತಡೆಯುತ್ತಿಲ್ಲ, ಆದರೆ ಅವರು ಸುಳ್ಳಿನ ಚಕ್ರವರ್ತಿ ಎಂದು ನಾಡಿನ ಜನತೆಗೆ ಗೊತ್ತಿದೆ ಎಂದಿದ್ದಾರೆ. ಬಾಯಿ ತೆರೆದ್ರೆ ರಾಮಾಯಣ, ಭಗವದ್ಗೀತೆ, ಮಹಾಭಾರತ ಹೇಳ್ತಾರೆ. ಕಪ್ಪನ್ನ ಬಿಳಿಯಾಗಿಸುವುದು, ಬಿಳಿಯನ್ನ ಕಪ್ಪಾಗಿಸುವುದರಲ್ಲಿ ಅವರು ನಿಸ್ಸೀಮರು ಅಂತ ಸಚಿವರು ವಾಕ್ ಸ್ವತಂತ್ರ ಸೇರಿದಂತೆ ಎಲ್ಲ ಬಗೆಯ ಸ್ವಾತಂತ್ರ್ಯವನ್ನ ಕಾಂಗ್ರೆಸ್ ಪಕ್ಷ ಕೊಟ್ಟಿದೆ. ಇಡೀ ದೇಶದ ಇತಿಹಾಸದಲ್ಲಿ ಸಂವಿಧಾನವನ್ನ ಎತ್ತಿ ಹಿಡಿದ ಪಕ್ಷ ಕಾಂಗ್ರೆಸ್ ಆಗಿದ್ದು, ನಾವು ಚಕ್ರವರ್ತಿ ಸೂಲಿಬೆಲೆಯಿಂದ ಪಾಠ ಕೇಳಬೇಕಾಗಿಲ್ಲ ಅಂತ ಸಚಿವೆ ಅವರು ಹೇಳಿದ್ದಾರೆ. 3 ದಿನ ಉಡುಪಿ ಜಿಲ್ಲೆಯಲ್ಲಿ ಸೂಲಿಬೆಲೆ ಅವರ ವಿಚಾರ ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ತಿಳಿದು ಬಂದಿದೆ. ದ್ವೇಷದ ಭಾಷಣ, ಸುಳ್ಳು ಬಿತ್ತುವ ಕೆಲಸ, ವಿಷಬೀಜ ಬಿತ್ತುವ ಕೆಲಸ ಮಾಡದಿರ್ಲಿ ಎಂದು ನೋಟಿಸ್ ಕೊಟ್ಟಿದ್ದಾರೆ. ಯಾಕೆಂದ್ರೆ ಉಡುಪಿ ಶಾಂತಿ ಪ್ರಿಯರ ಜಿಲ್ಲೆ ಎಂದ್ರು. ಇನ್ನು ಲಕ್ಷ್ಮಿ ಹೆಬ್ಬಾಳ್ಕರ್ ಕರಾವಳಿಗೆ ಕೋಮು ನಿಗ್ರಹ ಪಡೆ ಬಿಜೆಪಿ ಶಾಸಕರ ವಿರುದ್ಧದ ವಿಚಾರ ಬಗ್ಗೆ ಕೂಡ ಮಾತನಾಡ್ತಾರೆ. ಹೆಬ್ಬಾಳ್ಕರ್ ಅವರು ಒಂದ್ ಕಡೆ ಬಿಜೆಪಿ ಕೋಮುವಾದವನ್ನ ಪ್ರಚೋದನೆ ಮಾಡುತ್ತೆ, ಬಿಜೆಪಿ ಅವರು ಒಂದ್ ಕಡೆ ಕೋಮುವಾದವನ್ನ ಪ್ರಚಾರ ಮಾಡ್ತಾರೆ, ನಾವು ಕೋಮು ಪ್ರಚೋದನೆ ಮಾಡ್ತಿಲ್ಲ ಇದ್ರು. ಇನ್ನೊಂದು ಕಡೆ ಕೋಮು ನಿಗ್ರಹ ದಳಕ್ಕೆ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಬಿಜೆಪಿ ಶಾಸಕರನ್ನ ನೋಡಿದ್ರೆ ಮನಸ್ಥಿತಿ ಏನು ಅನ್ನೋದನ್ನ ಉಡುಪಿಯ ಜನತೆಗೆ ಅರ್ಥ ಆಗುತ್ತೆ ಅಂತ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಇನ್ನು ಇವೆಲ್ಲವುಗಳು ಘಟನೆಯನ್ನ ನಡೆದಾಗ ಸುಳ್ಳಿನ ಚಕ್ರವರ್ತಿ ಎಂದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮಾತಿಗೆ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಅವರು ಕೂಡ ತಿರುಗೇಟನ್ನ ಕೊಟ್ಟಿದ್ದಾರೆ. ಅವರು IPL match ಅನ್ನ ರಿಪೀಟ್ ಟೆಲಿಕಾಸ್ಟ್ ನೋಡಿದ್ದಾರೆ. ಉಡುಪಿ ಉಸ್ತುವಾರಿ ಸಚಿವೆಯಾಗಿ 2 ವರ್ಷ ಆಯ್ತು, ಅವರು ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಏನು, ನೆರೆ ಪ್ರವಾಹ ಬಂದಾಗ ಕೊಟ್ಟ ಪರಿಹಾರ ಎಷ್ಟು ಅಂತ ಅವರು ಕೂಡ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು 2 ವರ್ಷದಲ್ಲಿ ಕೇವಲ 2 ಬಾರಿ ಕೆಡಿಪಿ ಸಭೆಯನ್ನ ನಡೆಸಿದ್ದಾರೆ. ಕಾಟಾಚಾರಕ್ಕೆ ಬಂದು ಹೋಗ್ತಾರೆ, ಒಂದು ಪೈಸಾ ಅನುದಾನ ಕೊಟ್ಟಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರ್ಯದಲ್ಲಿ ನಿರ್ಜಲರಾಗಿದ್ದಾರೆ, ಮಾಡುವ ಕೆಲಸ ಬಿಟ್ಟು ಎಲ್ಲದಕ್ಕೂ ಮೂಗ್ ತೋರಿಸ್ತಾರೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಕ್ಷೇತ್ರದಲ್ಲಿ ಬಹುಪಾಲು ಹಿಂದೂಗಳಿದ್ದಾರೆ ಅಂತ ಸೂಲಿಬೆಲೆ ಕಿಡಿಯನ್ನ ಕಾರಿದ್ದಾರೆ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಬಗ್ಗೆ ಮಾತನಾಡುವಾಗ ಎಚ್ಚರಿಕೆ ವಹಿಸಿ ಅಂತ ಸೂಲಿಬೆಲೆ ಎಲ್ಲಾ ಬೆಳವಣಿಗೆ ಜನರು ನೋಡುತ್ತಿದ್ದಾರೆ ಅಂತ ಹೇಳ್ತಿದ್ರು. ಆದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ನಾನು ಒಂದನ್ನ ಸ್ಪಷ್ಟಪಡಿಸಲಿಕ್ಕೆ ಬಯಸ್ತೇನೆ. ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಈ 3 ಗ್ರಂಥಗಳು ನಮಗೆ ನಮ್ಮ ಬದುಕನ್ನ ಕಲಿಸುತ್ತೆ. ನಾವು ಹೇಗೆ ಸಮಾಜದಲ್ಲಿ ಬದುಕಬೇಕನ್ನೋದನ್ನ ಹೇಳ್ಕೊಡುತ್ತೆ ವಿನಃ ಯಾವುದೇ ಕೋಮುವಾದವನ್ನ ಸೃಷ್ಟಿಸುವುದಿಲ್ಲ, ಯಾವುದೇ ರೀತಿಯ ವಿವಿಧ ಸಮುದಾಯಗಳ ವಿರುದ್ಧ ನಮ್ಮನ್ನ ಎತ್ತಿ ಕಟ್ಟುವುದಿಲ್ಲ. ಈ 3 ಮಹಾನ್ ಗ್ರಂಥಗಳು ನಮಗೆ ಮಾನವೀಯತೆಯನ್ನ ಕಲಿಸುತ್ತೆ, ಬದುಕುವ ದಾರಿಯನ್ನ ತೋರಿಸುತ್ತೆ ವಿನಃ ಸುಳ್ಳಿನ ಭಾಷಣಗಳು ಎಂದೂ ಕೂಡ ಈ ಗ್ರಂಥಗಳಲ್ಲಿ ಇಲ್ಲ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇದನ್ನ ಮನವರಿಕೆ ಮಾಡಿಕೊಳ್ಬೇಕು.
ನಿಮಗೆ ವೈಯಕ್ತಿಕವಾಗಿ ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ವೈಯಕ್ತಿಕವಾಗಿ ಟಾಂಗ್ ಕೊಡೋದಿದ್ರೆ ಕೊಡಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ. ಆದ್ರೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆಯನ್ನ ದೇಶದ 140 ಕೋಟಿ ಜನರ ಪೈಕಿ 100 ಕೋಟಿ ಜನರು ಇವುಗಳನ್ನ ಒಪ್ಪಿಕೊಂಡು ಇವುಗಳನ್ನ ಧರ್ಮ ಗ್ರಂಥಗಳು, ಮಹಾನ್ ಗ್ರಂಥಗಳು, ನಮಗೆ ದಾರಿ ದೀಪಗಳು ಅಂತ ಒಪ್ಕೊಳ್ಳುವಾಗ ನಿಮ್ಗ್ ಯಾಕೆ ಈ ರೀತಿ ಹೊಟ್ಟೆ ಕಿಚ್ಚು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ? ಯಾಕೆ ಈ ಮೂರು ಗ್ರಂಥಗಳು ಈ ದೇಶದ ಮಹಾನ್ ಗ್ರಂಥಗಳು? ಭಗವದ್ಗೀತೆಯಲ್ಲಿ ಏನಿಲ್ಲ ಹೇಳ್ರಿ, ಯಾವ ಸಮಸ್ಯೆಗೆ ಭಗವದ್ಗೀತೆಯಲ್ಲಿ ಮುಕ್ತಿ ಸಿಗಲ್ಲ ಹೇಳಿ? ಎಲ್ಲ ಸಮಸ್ಯೆಗಳಿಗೆ ಮುಕ್ತಿ ಸಿಗುತ್ತೆ. ರಾಮಾಯಣದಿಂದ ಏನೇನೋ ಕಲಿಬಹುದು, ಮಹಾಭಾರತದಿಂದ ಏನೇನೋ ಕಲಿಬಹುದು. ಆದ್ರೆ ನೀವು ಓದಿಲ್ಲ, ಎಜುಕೇಶನ್ ನ ಕೊರತೆ, ಅದಕ್ಕೆ ನೀವು ಈ ರೀತಿಯ ಮಾತನಾಡ್ತೀರ. ಒಂದ್ಸಲ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಎಂದಾದ್ರೂ ಓದಿದ್ದಾರ? ಓದಿದ್ರೆ ಆತ್ಮ ಸಾಕ್ಷಿಯಾಗಿ ಹೇಳಿ, ಈ ಮೂರು ಗ್ರಂಥಗಳು ಸಮಾಜಕ್ಕೆ ಯಾವ ಸಂದೇಶವನ್ನ ಕೊಡ್ತಾವೆ ಅನ್ನೋದನ್ನ ನೀವು ಸ್ಪಷ್ಟಪಡಿಸ್ಬೇಕು. ಇವತ್ತು ನಾನು ರಾಮಾಯಣ ಓದ್ತೀನಿ, ಮಹಾಭಾರತ ಓದ್ತೀನಿ, ಭಗವದ್ಗೀತೆ ಓದ್ತೀನಿ, ವಚನ ಸಾಹಿತ್ಯವನ್ನ ಓದ್ತೀನಿ. ಯಾಕೆ ಓದ್ತೀನಿ ಅಂದ್ರೆ ಆಯಾ ಆಯಾ ಕಾಲಘಟ್ಟದಲ್ಲಿ, ಆಯಾಯ ಕಾಲಮಾನದಲ್ಲಿ ಅವರುಗಳು ಶ್ರೇಷ್ಠ ಸಂತರು, ಶ್ರೇಷ್ಠ ವ್ಯಕ್ತಿಗಳು ಅವರವರ ಕೊಡುಗೆಗಳನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಈಗ ಆರ್ಯ ಸಮಾಜ ಬಂತು, ಬೇರೆ ಬೇರೆ ಸಮಾಜ, ಲಿಂಗಾಯತ ಒಂದು ಧರ್ಮ ಬಂತು, ಎಲ್ಲವೂ ಯಾಕೆ ಬಂದವು ಅಂದ್ರೆ ಆಯಾಯ ಕಾಲಘಟ್ಟದಲ್ಲಿ ಅಲ್ಲಿ ಆಗುತ್ತಿರುವಂತಹ ಅನ್ಯಾಯಗಳನ್ನ ವಿರೋಧಿಸಿ ಕೆಲವು ಮೇಲ್ಜಾತಿಯವರು ಮಾಡ್ತಿರುವಂತಹ ಅನಿಷ್ಟ ಪದ್ಧತಿಗಳನ್ನ ವಿರೋಧಿಸ್ಲಿಕ್ಕಾಗಿ ಲಿಂಗ ಧರ್ಮ ಬಂತು. ಅದ್ರ ಬಗ್ಗೆ ಬೇರೆ ಮಾತಿಲ್ಲ. ನೋಡಿ, ಅವತ್ತಿನ ಕಾಲಘಟ್ಟದಲ್ಲಿ ಎಲ್ಲವೂ ಸರಿ ಇದ್ರೆ ಬಸವಣ್ಣನವರು ಹೊಸ ಧರ್ಮವನ್ನ ಹುಟ್ಟು ಹಾಕುವಂತ ಅವಶ್ಯಕತೆನೇ ಬರ್ತಾ ಇಲ್ಲ, ಇರಲಿಲ್ಲ. ಅದಕ್ಕಾಗಿ ನಾನು ಹೇಳ್ತೀನಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಶಿಕ್ಷಣದ ಕೊರತೆ ಇದೆ ಅನ್ನೋದು ಮೇಲ್ನೋಟ ಕಾಣಿಸ್ಬರುತ್ತೆ. ರಾಮಾಯಣ, ಮಹಾಭಾರತ, ಭಗವದ್ಗೀತೆಯನ್ನ ಓದಿದವರು ಒಂದು ಸಲ ಅವ್ರಿಗೆ ಒಂದು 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 ಫ್ಲ್ಯಾಶ್ ಆಗುತ್ತೆ, ಇವೆಲ್ಲವೂ ಕೂಡ ನಮ್ಮ ಹಿತಕ್ಕಾಗಿ ಮಾಡಿದ್ದು, ಯಾವುದು ಕೂಡ ರಾಜಕೀಯ ದೃಷ್ಟಿಯಿಂದ ಮಾಡಿದ್ದಲ್ಲ. ಚಕ್ರವರ್ತಿ ಸೂಲಿಬೆಲೆ ಬಗ್ಗೆ ನಿಮ್ಗೆ ವೈಯಕ್ತಿಕವಾಗಿ ಏನೇ ಇರಲಿ, ಚಕ್ರವರ್ತಿ ಸೂಲಿಬೆಲೆ ಬಗ್ಗೆ ನಿಮ್ಗೆ ಅವ್ರು ನಿಮ್ ಶತ್ರುನೋ ಮಿತ್ರನೋ ನಾನು ಹೇಳಲ್ಲ, ಯಾಕಂದ್ರೆ ರಾಜಕೀಯ ಪಕ್ಷದವರು. ಚಕ್ರವರ್ತಿ ಸೂಲಿಬೆಲೆ ಒಂದು ಪಕ್ಷಕ್ಕೆ ಬೆಂಬಲಿತವಾಗಿ ನಿಲ್ತಾರೆ, ನೀವು ಕೂಡ ಒಂದು ಪಕ್ಷದವರು, ನೀವು ರಾಜಕಾರಣಿಗಳು. ಯಾವಾಗ ನೀವು ರಾಜಕಾರಣಿಗಳಿಗೆ ನಂಬೋಕೆ ಆಗಲ್ಲ. ಒಂದೊಂದ್ಸಲ ನೀವು ದೋಸ್ತರಾಗಿರ್ತೀರಾ, ಇನ್ನೊಂದ್ಸಲ ದುಶ್ಮನ ಆಗಿರ್ತೀರಾ. ಹೆಂಗಂದ್ರೆ ಆ ಊಸರವಳ್ಳಿಗಳು ಹೆಂಗೆ ಗಂಟೆ ಗಂಟೆಗೆ ಬಣ್ಣವನ್ನ ಬದಲಾಯಿಸ್ತಾವೋ, ನೀವು ರಾಜಕಾರಣಿಗಳು ಹಂಗೆ. ಇವತ್ತು ಕಾಂಗ್ರೆಸ್ ಅಲ್ಲಿ ಇದ್ದೀರಾ, ನಾಳೆ ಬಿಜೆಪಿಗೆ ಹೋಗ್ತೀರಾ, ಇವತ್ತು ಬಿಜೆಪಿಯಲ್ಲಿ ಇದ್ದವ್ರು ನಾಳೆ ಕಾಂಗ್ರೆಸ್ಗೆ ಹೋಗ್ತೀರಾ. ಒಟ್ಟು ಊಸರ್ ಒಳ್ಳಿ ಅಂದು ಯಾರಾದ್ರೂ ಇದ್ರೆ ರಾಜಕಾರಣಿಗಳು, ನಿಮ್ಮನ್ನ ನಂಬ್ಲಿಕ್ಕಾಗಲ್ಲ. ಆದ್ರೆ ನಿಮಗೊಂದು ವಿಷಯ ಹೇಳ್ತೀನಿ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ವಚನ ಸಾಹಿತ್ಯ ನಿಮ್ಮ ಸ್ವತ್ತುಗಳಲ್ಲ, ನಿಮ್ಮ ಸ್ವತ್ತುಗಳಲ್ಲ. ನಮಗೆ ನಮ್ಮ ಹಿರಿಯರು, ನಮ್ಮ ಪೂರ್ವಜರು, ಮಹಾನ್ ಸಂತರು ನಮಗೆ ಈ ಭಾರತೀಯರಿಗೆ ಕೊಟ್ಟಂತಹ ಕೊಡುಗೆಗಳು, ಅವುಗಳನ್ನು ನಾವು ಓದ್ತೀವಿ, ಸಾಧ್ಯವಾದಷ್ಟು ಪಾಲಿಸ್ತೀವಿ. ಅದನ್ನ ಜಡ್ಜ್ ಮಾಡೋಕ್ಕೆ ನೀವು ಯಾರಿಂದಲೂ ಕೂಡ ಸಾಧ್ಯವಲ್ಲ. ನಾನು ಹೇಳೋದಿಷ್ಟೇ, ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಚಕ್ರವರ್ತಿ ಸೂಲಿ ಮೇಲೆ ಸಿಟ್ಟಿದ್ರೆ ಅವ್ರಿಗೆ ಬೈರಿ, ಚಕ್ರವರ್ತಿ ಸೂಲಿಬೆಲೆ ಅವರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಲೆ ಸಿಟ್ಟಿದ್ರೆ ನೀವು ಕೌಂಟರ್ ಕೊಡಿ. ನಿಮ್ಮಿಬ್ಬರ ವೈಯಕ್ತಿಕ ವಿಷಯ, ನಿಮ್ಮಿಬ್ಬರಿಗೂ ನಮ್ಮ ಮಹಾನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾನಾಯಕರು ನಿಮ್ಗೆ ಸಂವಿಧಾನವನ್ನ ಕೊಟ್ಟಿದ್ದಾರೆ. ಇಬ್ಬರಿಗೂ ಕೂಡ ಸರಿಯಾದ ಹಕ್ಕುಗಳನ್ನ ಕೊಟ್ಟಿದ್ದಾರೆ. ನಿಮಗೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ, ನಿಮಗೂ ಕೂಡ ವಾಕ್ ಸ್ವಾತಂತ್ರ್ಯ ಇದೆ. ಒಬ್ರು ಜನಪ್ರತಿನಿಧಿಯಾಗಿದ್ದೀರಿ, ಒಬ್ರು ಸಾಮಾಜಿಕ ಚಿಂತಕರು. ನೀವು ಇಬ್ರು ಹೊಡೆದಾಡಿ ಬಡದಾಡಿ ನೀವು ಮಾತಿನಲ್ಲಿ ವಾಗ್ವಾದ ಮಾಡಿ, ಆದ್ರೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ವಚನ ಸಾಹಿತ್ಯ, ಸಂವಿಧಾನ ಇವುಗಳನ್ನ ಎಳೆದು ತರುವಂತಹ ಕೆಲ್ಸಕ್ಕೆ ನೀವು ಹೋಗಬೇಡಿ. ನಿಮ್ಮದು ಏನಾದ್ರೂ ವೈಯಕ್ತಿಕವಿದ್ರೆ ಮಾಡಿ, ಆದ್ರೆ ಇವೆಲ್ಲವೂ ಕೂಡ ನಮಗೆ ದೇವರ ರೀತಿ ಸಮ. ಈಗ ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಹಿಂದೂ ಸಂಪ್ರದಾಯದವರಿಗೆ ಒಂದು ಮಹಾನ್ ಗ್ರಂಥಗಳು. ಈಗ ಸಂವಿಧಾನ ಇಡೀ ಭಾರತೀಯರಿಗೆ ಮಹಾನ್ ಗ್ರಂಥ. ಇಡೀ ನಾವು ಒಂದೊಂದು ವೇಳೆ ನಮ್ಮ ಧರ್ಮ ಗ್ರಂಥಗಳನ್ನ ಓದೋದು ಬಿಡ್ತೀವೋ, ಆದ್ರೆ ಸಂವಿಧಾನವನ್ನು ಎಂದೂ ಬಿಡಲ್ಲ. ಯಾಕಂದ್ರೆ ನಮ್ಮ ಧರ್ಮ ಗ್ರಂಥಗಳನ್ನ ಓದಿ ನಾವು ಧರ್ಮ ಪ್ರಚಾರವನ್ನ ಮಾಡ್ಬೋದು, ನಾವು ಹೆಂಗೆ ಬದುಕಬೇಕು, ನಮ್ಮ ಜೀವನ ಶೈಲಿ ಏನು ಅಂತ ನಮ್ಮ ಧರ್ಮ ಗ್ರಂಥಗಳು ನಮ್ಗೆ ಹೇಳ್ಕೊತ್ತೆ. ಆದ್ರೆ ವಚನ ಸಾಹಿತ್ಯ ಸ್ವತಂತ್ರ ದೇಶ, ಪ್ರಜಾಪ್ರಭುತ್ವ ದೇಶ, ಗಣತಂತ್ರ ರಾಜ್ಯವಾಗಿರುವಂತಹ ಈ ಭಾರತ ದೇಶದಲ್ಲಿ ಹೆಂಗೆ ಬದುಕಬೇಕು, ಕಾನೂನು ಸುವ್ಯವಸ್ಥೆ ಹೆಂಗಿರುತ್ತೆ, ಎಲ್ಲವನ್ನ ನಮಗೆ ನಮ್ಮ ಸಂವಿಧಾನ ಕೊಡುತ್ತೆ. ಸೊ ಹಂಗಾಗಿ ನಾವು ನಮ್ಮ ಧರ್ಮ ಗ್ರಂಥಗಳಿಗೆ ಯಾವ ಮರ್ಯಾದೆಯನ್ನು ಕೊಡಬೇಕು ಆ ಮರ್ಯಾದೆಯನ್ನು ಕೊಡ್ತೀವಿ, ನಮ್ಮ ಸಂವಿಧಾನಕ್ಕೆ ಯಾವ ಮರ್ಯಾದೆಯನ್ನು ಕೊಡಬೇಕು ಅದನ್ನು ಕೊಡ್ತೀವಿ.